Hi friends, welcome back to serial sante. ಶುಕ್ರವಾರದ ಸಂಪೂರ್ಣ ಸಂಚಿಕೆ ಆಸೆ ಒಂದು ಟಿ ವಿಗೂ ಮುಂಚೆನೇ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗಾಗುತ್ತೆ. ಸೂರ್ಯ, ಮನೋಜು, ರೋಹಿಣಿ, ಮೀನಾ ಒಂದೇ ಕಡೆ ಇರ್ತಾರೆ. ಆದರೆ ರವಿ ಬಂದು ರೆಸ್ಟೋರೆಂಟಿಗೆ ಕರೆದು ಪಾರ್ಟಿ ಕೊಡ್ತಾ ಇರ್ತಾನೆ. ಆಗ ಡಿಶ್ ಎಲ್ಲ ಬರುತ್ತೆ. ಬಂದು ಮುಂದೆ ಇಟ್ಮೇಲೆ ಇದೆಲ್ಲ ನೀವೇ ಮಾಡಿದ್ದಾ ಅಂತ ರೋಹಿಣಿ ಕೇಳ್ತಾಳೆ. ಅಲ್ಲ ಅದಕ್ಕೆ ಇದು ನಾನು ಮಾಡಿದ್ದಲ್ಲ, ನಾನು ಮಾಡಿರೋದು ಬಂದು ಬರ್ತಾ ಇದೆ ಅಂತ ಹೇಳಿ ತರಿಸಿ ಕೊಡ್ತಾನೆ. ಅದನ್ನು ಮನೋಜ ಮತ್ತು ಮೀ ರೋಹಿಣಿ ತಿಂತಾ ಇರ್ತಾರೆ. ಆದರೆ ಮೀನನಿಗೆ ಸ್ಪೂನಲ್ಲಿ ತಿನ್ನೋಕ್ಕೆ ಬರೋದಿಲ್ಲ. ಅದನ್ನು ನೋಡಿ ಇಬ್ಬರು ನಗೀತಾ ಇರ್ತಾರೆ. ಆಗ ಸೂರ್ಯ ಬಂದು ಇದನ್ನು ಹೀಗೆಲ್ಲ ತಿನ್ನೋದು, ಹೀಗೆ ತಿನ್ನು ಅಂತಾರೆ. ಹಾಗೆ ಸೂರ್ಯನಿಗೂ ಮನೋಜನಿಗೂ ಮಾತಿನ ಮೇಲೆ ಸ್ವಲ್ಪ ಗಲಾಟೆ ನಡೀತಾನೆ ಇರುತ್ತೆ. ಆಗ ರವಿ ಹೇಳ್ತಾನೆ, ಸೈಲೆಂಟಾಗಿದೆಯಾ ಅಂದರೆ ಪೂರ್ತಿ ಸೈಲೆಂಟಾಗಿ ಹೋಗ್ತೀರಾ, ಮಾತಾಡ್ರಿ ಅಂದರೆ ಬೇಡದೇ ಇರೋದೆಲ್ಲ ಮಾತಾಡ್ತೀರಾ ಅಂತ ಅಂದರೆ ರೋಹಿಣಿ ಹೇಳ್ತಾಳೆ, ರವಿ ನಾನು ನಿಮ್ಮ ಮನೆ ಬಗ್ಗೆ ತಿಳ್ಕೊಬೋದಾ, ನಂಗೆ ಗೊತ್ತಿಲ್ಲದೆ ಇರೋದು ಅಂತ. ಹ್ಞೂ ತಿಳ್ಕೊಳ್ಳಿ ಅಂದಾಗ ಮೀನಾ, ನೀವು ಸೂರ್ಯ ಎಲ್ಲಿ ಮೀಟ್ ಮಾಡಿದ್ದು, ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ ಅಂತ ಕೇಳ್ತಾಳೆ. ಆಗ ಹೇಳ್ತಾನೆ ಸೂರ್ಯ, ನಿನ್ನ ಗಂಡ ಮನೋಜ ನಮ್ಮಪ್ಪಂದು ಇಪ್ಪತ್ತೇಳು ಲಕ್ಷ ಎತ್ಕೊಂಡು ಓಡೋದ, ಆವಾಗ ಅವ್ರ ಮನೆಯವ್ರು ಏನು ಮಾಡಬೇಕು ಅಂತ ಗೊತ್ತಾಗದೆ ನಮ್ಮಪ್ಪ ನನಗೆ ಮದುವೆ ಮಾಡಿಸಿದ್ರು ಅಂತ ಕೇಳ್ತಾನೆ. ಅಂತ ಹೇಳಿದ ತಕ್ಷಣ ಅಯ್ಯೋ ಈಗ ಯಾರ ಬಗ್ಗೆ ಅಯ್ಯೋ ಪಾಪ ಅನಿಸ್ಬೇಕು ನನಗೆ ಗೊತ್ತಾಗಲಿಲ್ಲ ಅಂತ ಹೇಳ್ತಾಳೆ. ಆಗ ಸೂರ್ಯಂಗೆ ತುಂಬಾ ಕೋಪ ಬರುತ್ತೆ.
Received Paytm payment of forty rupees.
ನೀನು ಏನು ಹೆಣ್ಣಮ್ಮ ನೀನು, ನಾನು ನಿನ್ನ ಗಂಡ ಮೋಸ ಮಾಡಿ ಹೋಗಿದ್ದಾನೆ ಅಂತ ಹೇಳಿದ್ರೆ ಕೂಡ ನೀನು ಯಾರ ಬಗ್ಗೆ ಅಯ್ಯೋ ಪಾಪ ಅನ್ಬೇಕು ಅಂತ ಹೇಳ್ತಾ ಇದೆಯಲ್ಲ ಅಂತಾರೆ. ಆಗ ಬಂದು ನನಗಿರೋ ದುಡ್ಡಿಗೆ ಇದಕ್ಕೆಲ್ಲ ನಾನು ಎಲ್ಲೋ ಇರಬೇಕಾಗಿತ್ತು, ಎಲ್ಲ ನಮ್ಮಪ್ಪಯಿಂದನೇ ಆಗಿದ್ದು, ದುಡ್ಡು ಕೊಡ್ತೀನಿ ಅಂತ ಹೇಳಿ ನಮ್ಮಪ್ಪ ಇದು ಮಾಡಿದ್ರು ಅಂದರೆ ಒಳ್ಳೆ ಕೆಲಸನೇ ಮಾಡಿದ್ದೀರಾ ಮನೋಜ್, ನೀವು ಇಷ್ಟ ಇಲ್ದಿದ್ದ ಮದುವೆ ಯಾರ ಕೈಲೂ ಮಾಡ್ಸೋಕ್ಕಾಗಲ್ಲ ಅಂತಾರೆ. ಆಗ ಮೀನನ್ಗೂ ಸೂರ್ಯನಿಗೂ ತುಂಬಾ ಕೋಪ ಬರುತ್ತೆ. ಆದರೆ ಅಪ್ಪನ ಬಗ್ಗೆ ತುಂಬ ಹಗುರವಾಗಿ ಮಾತಾಡ್ತಾ ಇರ್ತಾನೆ. ಅಜ್ಜಿ ಹೇಳ್ತಾ ಇದ್ದಿದ್ದು ಬೇಕು ಅನ್ನೋ ಒಂದು ಮಾತನ್ನು ಕೂಡ ಎತ್ಕೊಂಡು ತುಂಬ ಇದು ಮಾಡ್ತಾನೆ. ಆಗ ಸೂರ್ಯನಿಗೆ ಕೋಪ ನೆತ್ತಿಗೆ ಇರುತ್ತೆ. ಹೇಳ್ತಾನೆ ಇರ್ತಾನೆ, ರವಿ ಸುಮ್ಮನೆ ಇರೋಕೆ ಕೇಳು, ಅಪ್ಪನ ಬಗ್ಗೆ ಮಾತಾಡಬಾರ್ದು ಅಂತ ಹೇಳು ಅಂತ ಹೇಳಿದ್ರೆ ಕೂಡ ಹೇಳಿದ ಮಾತು ಕೇಳಿಸ್ಕೊಳ್ಳೋದೇ ಇಲ್ಲ. ನಾನು ಏನೋ ಮಾಡ್ತೀಯ, ನಾನು ಮಾತಾಡೇ ಮಾತಾಡ್ತೀನಿ ಅಂತ ಹೇಳಿದಾಗ ಫಸ್ಟು ಒಂದು ಸತಿ ಹೊಡಿತಾನೆ. ಮತ್ತು ರೋಹಿಣಿ ಬಂದು ನನ್ನ ಗಂಡನ ನನ್ನ ಮುಂದೆನೇ ಹೊಡಿತೀರಾ ಮೀನಾ ಹೇಳಿ ನೀವು ಅಂದರೆ ಮಾವನ ಬಗ್ಗೆ ಮಾತಾಡಿದ್ದವ್ರು ತಪ್ಪು ಅಂತ ಮೀನಾ ಕೂಡ ಮಾತಾಡ್ತಾಳೆ. ಮಾವನ ಬಗ್ಗೆ ಯಾಕೆ ಮಾತಾಡಬೇಕು ಅವರು ಅಂತ, ನನ್ನ ಗಂಡನ್ನ ನನ್ನ ಮುಂದೆ ಹೊಡಿಬೇಡಿ ಅಂತ ಕೂಡ ಸೂರ್ಯನಿಗೆ ವಾರ್ನಿಂಗ್ ಕೂಡ ಕೊಡ್ತಾಳೆ. ಆದರೂ ನಾನು ಮಾತಾಡ್ತೀನಿ ಕಣೋ, ಏನೋ ಮಾಡ್ತೀಯಾ, ಅವರೇ ಸರಿ ಇಲ್ಲ, ನನ್ನ ತಾ ನಮ್ಮಪ್ಪನಂಥವ್ರ ಹತ್ರನೇ ದುಡ್ಡು ಹೋಗುತ್ತೆ, ನನ್ನಂಥವ್ರ ಹತ್ರ ಇರೋದೇ ಇಲ್ಲ ಅಂತ ಅಪ್ಪನ ಇನ್ನಷ್ಟು ಚೀಪ್ ಮಾತಾಡ್ತಾನೆ ಇರ್ತಾನೆ. ಆಗ ಕೈ ಬೆರಳಿಡ್ದು ಮುರಿದು ಬಿಡ್ತಾನೆ. ಮುರಿದು ಬಿಟ್ಟು ಅಲ್ಲಿಂದ ರೋಹಿಣಿ ಬನ್ನಿ ನಾವು ಆಸ್ಪತ್ರೆ ಕರ್ಕೊಂಡು ಹೋಗೋಣ, ಸ್ಕ್ರ್ಯಾಚಸ್ ಆಗಿದೆ ಅಂತ ಹೇಳಿ ಅಲ್ಲಿಂದ ಇಬ್ಬರು ಹೊರಟೋಗ್ತಾರೆ. ಹಾಗೆ ಆಚೆ ಬಂದು ಸೂರ್ಯ ಮೀನಾಗೆ ಹೇಳ್ತಾ ಇರ್ತಾನೆ, ನಮ್ಮ ಅಪ್ಪನ ಬಗ್ಗೆನೇ ಮಾತಾಡ್ತಾನೆ, ನಾನು ಮಾಡಿದ ತಪ್ಪಾ ಕರೆಕ್ಟಾ ಅಂತ ಕೇಳಿದಾಗ, ನೀವು ಮಾಡಿದ ಕರೆಕ್ಟೇ, ಮಾವನ ಬಗ್ಗೆ ಮಾತಾಡಿದಾಗ ನೀವು ಹೊಡೆದಿದ್ದು ಕರೆಕ್ಟೇ, ಆದರೆ ನಾನು ನಮ್ಮ ಮದುವೆ ಬಗ್ಗೆ ಮಾತಾಡಿದ್ರಲ್ಲ ಆವಾಗಲೇ ನೀವು ಹೊಡಿಬೇಕಾಗಿತ್ತು ಅಂತ ಹೇಳ್ತಾಳೆ. ಎರಡಕ್ಕೂ ಈಗಲೇ ಸರಿಯಾಗೇ ಬಿಟ್ಟಿದ್ದೀನಿ ಬಿಡು, ನಂಗೆ ತುಂಬ ಹೊಟ್ಟೆ ಹಸಿತಾ ಇದೆ, ಹೋಗಿ ತಿನ್ನೋಣ ಬಾ ಅಂತಂದರೆ ನನಗೆ ಬೇಡ ಮನೆಗೆ ಹೋಗೋಣ ಅಂತ ಹೇಳ್ತಾಳೆ. ಆದ್ರೂ ಇಲ್ಲ ನಂಗೆ ತುಂಬ ಹೊಟ್ಟೆ ಹಸಿತಾ ಇದೆ ಅಂದರೆ ನಾನು ನೀನು ಬರಲ್ಲ ಅಂದರೂ ನಾನೇ ಬಲವಂತವಾಗಿ ಕರ್ಕೊಂಬಂದೆ, ನೀನು ನಾನು ನಿಮ್ಮ ಹೆಂಡ್ತಿನೇನಾ ಅಂತ ಕೇಳಿದ್ದಕ್ಕೆ ನಾನು ಕರ್ಕೊಂಬಂದಿದ್ದಿಲ್ಲ, ಅಂದರೆ ನಾನು ಕರ್ಕೊಂಡೇ ಬರ್ತಾ ಇರಲಿಲ್ಲ ಅಂತ ಹೇಳ್ತಾನೆ. ಹಾಗೆ ನಿನಗೆ ಬೇಡ ಅಂದರೆ ನನಗೂ ಬೇಡ, ಸರಿ ಹಣ್ಣೇನಾದರೂ ತಿನ್ಕೊಂಡು ಹೋಗೋಣ ನಡಿ ಅಂತ ಹೇಳಿ ಮನೆಗೆ ಬರ್ತಾರೆ. ಮನೆಗೆ ಬಂದರೆ ಸೂರ್ಯ ಮನೋಜ್ ಬಂದು ಕಟ್ಟಾಕ್ಸ್ಕೊಂಬಂದು ಮನೇಲಿ ಕೂತಿರ್ತಾನೆ. ಆದರೆ ಶಾಂತಿ ಬಂದು ತುಂಬಾ ರೇಗ್ತಾ ಇರ್ತಾಳೆ. ಆಲ್ರೆಡಿ ಮೀನಾ ಹೇಳಿರ್ತಾಳೆ, ಇನ್ನೇನೇನು ಗ್ರಾಚಾರ ಕಾದಿದೆಯೋ ಮನೇಲಿನ್ನ ಏನೇನು ಅನ್ನಿಸ್ಕೋಬೇಕೋ ಏನೋ, ನೀವು ಬೇರೆ ಹೀಗೆ ಮಾಡಿದ್ದೀರಾ ಅಂತ. ಹಾಗೆ ಅಂದ್ಕೊಂಡು ಅಲ್ಲಿಗೆ ಬರೋಷ್ಟ್ರೊಳಗಾಗಿ ಅದೇ ಟೈಮ್ಗೆ ಸೊ ಮನೋಜ ಕೂಡ ಬಂದಲ್ಲಿ ಕೂತಿರ್ತಾನೆ. ಆಗ ಅಪ್ಪ ಕೂಡ ಸೈಲೆಂಟಾಗಿರ್ತಾರೆ. ಆದರೆ ಹೇಳ್ತಾನೆ ಇರ್ತಾನೆ, ನೋಡ್ರಿ ಯಾವ ಥರ ಕೋತಿ ಥರ ತಿಂತಾ ಇದ್ದಾನೆ, ನನ್ನ ಮಗನ ಕೈಯೇ ಮುರಿದಿದ್ದಾನೆ ಅಂತೆಲ್ಲ ಮಾತಾಡ್ತಾ ಇರ್ಬೇಕಾದ್ರೆ ಕೋತಿ ಹೊಟ್ಟೆಲಿ ಕೋತಿ ಹುಡ್ದೆ ಇನ್ನೇನು ಹುಟ್ಟುತ್ತೆ, ಅದೇ ಬ್ಲಡ್ಡು ಅದೇ ಇದು ಅಂತ ಕೂಡ ಹೇಳ್ತಾ ಇರ್ತಾನೆ. ಇಷ್ಟೆಲ್ಲ ಮಾತಾಡ್ತಾನಲ್ಲ ಅಂದಾಗ ರಂಗನಾಥ್ ಅವ್ರು ಕೂಡ ಬೈತಾರೆ, ಸೂರ್ಯ ಸ್ವಲ್ಪ ಸುಮ್ಮನೆ ಇರೋ ಸುಮ್ಮನೆ ಇರೋ ಅಂತ. ಆಗ ಸೂರ್ಯ ಹೇಳ್ತಾನೆ, ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡ್ದಾರ ನೋಡಿದೆ ಅಂತ. ಇದೆಲ್ಲ ಪರಿಣಾಮ ಕೂಡ ಮೀನನ ಮೇಲೇ ಬೀರುತ್ತೆ. ಆದರೆ ಶಾಂತಿ ಬಂದು ಮೀನನ್ನೇ ಬೈಯೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ, ನೀನು ಅವನೇನೇ ಇದು ಮಾಡ್ಬೇಕು ತಡೆಯುತ್ತೆ, ನೀನು ಅವನು ತಲೆಯಲ್ಲಾಡ್ಸ್ಕೊಂಡು ನಿಂತಿದ್ದೆ ಅಲ್ವಾ, ನೀನು ಬೇಕು ಅಂತಲೇ ನನ್ನ ಮಗನ ನೀನು ಓಡಿಸಿದ್ಯಾ ಹಾಗೆ ಹೀಗೆ ಅಂತ ಹೇಳ್ತಾ ಇರ್ತಾಳೆ. ಹಾಗೆಯೇ ಮೀನನ ಅಪ್ಪನ ಸಾವಿನ ಬಗ್ಗೆ ಕೂಡ ನಮ್ಮ ಮನೆ ಬಗ್ಗೆ ಎಲ್ಲ ತಿಳ್ಕೊಂಡು ಹೋಗಿ ನಿಮ್ಮಪ್ಪ ಟ್ರೈನ್ಗೆ ತಲೆ ಕೊಟ್ಟಿದ್ದಾರೆ, ನಿನ್ನ ನನ್ನ ಮಗನಿಗೆ ಮದುವೆ ಮಾಡ್ಕೊಳ್ಳಿ ಅಂತ ಕೂಡ ಇದು ಮಾಡ್ತಾರೆ. ಆಗ ತುಂಬಾ ನೋವು ತಿಂತಾಳೆ ಮೀನಾ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ, ನೀವು ಮಾಡೋ ಲೈಕ್ ನನಗೆ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗುತ್ತೆ. Thank you.